ಪ್ರತಿ ವರ್ಷ ಲಕ್ಷಾಂತರ ಜನರನ್ನು ಬಲಿ ಪಡೆಯುವ ಕ್ಯಾನ್ಸರ್ಗೆ ರಷ್ಯಾ ಲಸಿಕೆಯೊಂದನ್ನು ಅಭಿವೃದ್ಧಿಪಡಿಸಿದೆ. ಜಗತ್ತಿನಲ್ಲಿ ಭಾರೀ ಕುತೂಹಲವನ್ನು ಹುಟ್ಟುಹಾಕಿದ ಈ ಲಸಿಕೆಯನ್ನು 2025ರಿಂದ ರಷ್ಯಾ ರೋಗಿಗಳಿಗೆ ನೀಡಲು ತೀರ್ಮಾನಿಸಿದೆ. ರಷ್ಯಾ ಆರೋಗ್ಯ ಅಧೀನದಲ್ಲಿರುವ ರೇಡಿಯಾಲಜಿ ಮೆಡಿಕಲ್ ರಿಸರ್ಚ್ ಸೆಂಟರ್ ವಿಜ್ಞಾನಿಗಳು ಈ ಲಸಿಕೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇದು ಕ್ಯಾನ್ಸರ್ ವಿರುದ್ಧದ ಹೋರಾಟದಲ್ಲಿ ದೊಡ್ಡ ಪ್ರಗತಿಯನ್ನು ತಲುಪಿದಂತಾಗಿದೆ. ರಷ್ಯಾ ಸರ್ಕಾರವು 2025ರಿಂದ ಕ್ಯಾನ್ಸರ್ ಪೀಡಿತರಿಗೆ ಉಚಿತ ಲಸಿಕೆ ನೀಡಲು ಪ್ರಾರಂಭಿಸಿದೆ. ಭಾರತವು ರಷ್ಯಾ ಜೊತೆಗೆ ಉತ್ತಮ ದ್ವಿಪಕ್ಷೀಯ ಸಂಬಂಧ ಹೊಂದಿರುವುದರಿಂದ ಈ ಲಸಿಕೆ ಭಾರತದ ಮಾರುಕಟ್ಟೆಗೆ ಕೂಡ ಲಗ್ಗೆ ಇಡುವ ಸಾಧ್ಯತೆ ಇದೆ. ಆದರೆ ರಷ್ಯಾ ಲಸಿಕೆಯ ಹೆಸರು ಮತ್ತು ಅದರ ಕಾರ್ಯಪಥವನ್ನು ಇನ್ನೂ ಬಹಿರಂಗಪಡಿಸಲಿಲ್ಲ. ರಷ್ಯಾದಲ್ಲಿ ಲಸಿಕೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಭಾರತ ಸರ್ಕಾರ ತೀರ್ಮಾನ ಕೈಗೊಳ್ಳಲಿದೆ. ಹೀಗಾಗಿ ಲಸಿಕೆಯು ಭಾರತಕ್ಕೆ ಬರಲು ನಿರೀಕ್ಷಿಸಿ ಇದು ಅಲ್ಲಿನ ಪರಿಣಾಮಗಳನ್ನು ಆಧರಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು.